Welcome to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮನೆಯವರೆಲ್ಲ ಸೇರಿ ಗಣಪಾಗೆ ಬೈತಿರ್ತಾರೆ. ಆಗಿರೋದಕ್ಕೆ ಆಗ್ತಿರೋದಕ್ಕೆ ಎಲ್ಲ ಕಾರಣ ನೀವೇ ದೊಡ್ಡಪ್ಪ. ಟಿವಿ ಪ್ರೋಗ್ರಾಮ್ ಅದು ಇದು ಅಂತ ಹೇಳಿ ನೀವೇ ಅಲ್ವಾ ಇದಕ್ಕೆಲ್ಲ ಒಪ್ಸಿದ್ದು ದೊಡ್ಡಪ್ಪ ಅಂತ ಪಲ್ಲವಿ ಗಣಪಾಗೆ ಬೈತಿರ್ತಾರೆ. ಹೌದಮ್ಮ, ಇಷ್ಟೆಲ್ಲ ಆಗುತ್ತೆ ಅಂತ ನಂಗೇನ್ ಗೊತ್ತಾಗಿತ್ತು? ಯಾವ ಟಿವಿ ಅವರಾದ್ರೂ ಈ ತರ ಮಾಡ್ತಾರ? ಒಂದ್ ಪ್ರೋಗ್ರಾಮ್ ಅಂತ ಮಾಡಿ ಅವ್ರ ಪಾಡ್ಗವ್ರು ಹೋಗ್ತಾರಲ್ವಾ, ಇವ್ರು ಹಾಗೆ ಹೋಗ್ತಾರೆ ಅಂತ ನಾನ್ ಅನ್ಕೊಂಡೆ. ಆದ್ರೆ ಅವ್ರು ನೋಡಿದ್ರೆ ಇವ್ರಿಬ್ರನ್ನ ರೂಮಿಗೆ ಕರ್ಕೊಂಡು ಹೋಗೋವರೆಗೂ ಇರ್ತಾರೆ ಅಂತ ಹೇಳಿ ನನ್ಗೇನು ಕನ್ಸ್ ಬಿದ್ದಿತ್ತ ಅಂತ ಗಣಪ ಹೇಳ್ತಾರೆ. ನಿಮ್ಗೇನೋ ಕನ್ಸ್ ಬಿದ್ದಿರ್ಲಿಲ್ಲ ಸರಿ, ಆದ್ರೆ ಇದ್ರಿಂದ ಹಾಳಾಗೋದು ನನ್ ಜೀವನ ಅಲ್ವಾ? ಪಲ್ಲವಿ ಕೂಗಾಡ್ತಾರೆ. ಯಾಕಮ್ಮ ಪಲ್ಲವಿ ಈ ತರ ಹೇಳ್ತೀಯಾ? ನಾವೆಲ್ಲ ನಿನ್ಗೋಸ್ಕರ ಅಲ್ವಾ ಇಷ್ಟೆಲ್ಲ ಕಷ್ಟ ಪಡ್ತಿರೋದು ಅಂತ ಇಲ್ಲಿ ಲಲಿತಾ ಹೇಳ್ತಾರೆ. ಇಷ್ಟೆಲ್ಲ ಮಾಡಿದ್ರು ಏನ್ ಪ್ರಯೋಜನ? ನಾವೆಲ್ಲ ಒಂದಾಗಿ ಕೆಲಸ ಮಾಡ್ತಿದ್ರು ಅಲ್ಲಿ ಆಗ್ತಿರೋದ್ನ ತಡಿಯಕ್ ಆಗ್ತಿಲ್ವಲ್ಲ. ಇವತ್ತೇನಾದ್ರು ಅವರಿಬ್ರು ಸಂಸಾರ ಶುರು ಮಾಡಿದ್ರೆ ಮುಂದೇನಾಗುತ್ತೆ ಅಂತ ಯೋಚನೆ ಮಾಡಿದೀರಾ? ಟಿವಿ ಅವರೇನೋ ಪಬ್ಲಿಸಿಟಿ ಮಾಡಿದ್ರು ಅಂತ ನಾವ್ ಇದನ್ನೆಲ್ಲ ನೋಡ್ಕೊಂಡು ಸುಮ್ನೆ ಇರ್ಬೇಕಾದ ಪಲ್ಲವಿ ಹೇಳ್ತಾರೆ. ಖಂಡಿತ ಇಲ್ಲ ಅಮ್ಮ, ಅವ್ರು ಟಿವಿ ಅವರಿದ್ರು ಅಂತ ಹೇಳಿ ನಮ್ ಒರಿಜಿನಲ್ ಕ್ಯಾರೆಕ್ಟರ್ ತೋರ್ಸ್ಬಾರ್ದು ಅಂತ ಸುಮ್ನಿದ್ದೆ. ಆದ್ರೆ ಇನ್ ಮುಂದೆ ನಾವ್ ಸುಮ್ನಿರಲ್ಲ. ಹೇಗಿದ್ರು ಆ ಟಿವಿ ಅವರು ಹೋಗಾಯ್ತು, ನಾವೆಲ್ರೂ ಹೋಗಿ ಅವ್ರನ್ನ ತಡೆದು ಅವ್ರಿಬ್ರನ್ನ ಬೇರೆ ಮಾಡೋಣ ಬನ್ನಿ ಅಂತ ಗಣಪ ಹೇಳ್ತಾರೆ. ಸರಿಯಾಗಿ ಹೇಳಿದ್ರಿ ಬಾಬಾ, ಇವತ್ತು ಆ ಶಾಸ್ತ್ರನ ತಡಿಲಿಲ್ಲ ಅಂದ್ರೆ ನಾವ್ ಆಮೇಲೆ ಏನು ಮಾಡಕ್ಕಾಗಲ್ಲ. ಅವಳು ಶಾಶ್ವತವಾಗಿ ಇಲ್ಲೇ ಇದ್ಬಿಡ್ತಾಳೆ. ಆಗೇನಾದ್ರೂ ಆದ್ರೆ ಆಮೇಲೆ ನನ್ ಮಗಳು ಪಲ್ಲವಿ ಜೀವನ ಅಂತ ಇಲ್ಲಿ ಮಂಜುಳಾ ಹೇಳ್ತಾರೆ. ಅದಕ್ಕೆಲ್ಲ ನಾವ್ ಅವಕಾಶನೇ ಕೊಡ್ಬಾರ್ದು ಬಾಬಾ ಅಂತ ಮಂಜುಳಾ ಹೇಳ್ತಾರೆ. ಅವಕಾಶ ಕೊಡ್ಬಾರ್ದು ಅಂದ್ರೆ ಅಲ್ಲಿ ಆಗ್ತಿರನ್ನ ನಡೆಯಕ್ ಬಿಡ್ಬಾರ್ದು ಅಂತ ಹೇಳಿ ಪಲ್ಲವಿ ಮತ್ತೆ ಮನೆಯವರೆಲ್ಲ ಹೋಗ್ತಿದ್ರೆ ಇಲ್ಲಿ ಅಜ್ಜಿ ತಡಿತಾರೆ. ನೀವೆಲ್ಲ ಏನ್ ಮಾಡಕ್ ಹೊರಟಿದ್ದೀರಾ ಅಂತ ನಿಮ್ಗೆಲ್ಲ ಗೊತ್ತಿದ್ಯಾ ಅಂತ ಅಜ್ಜಿ ಹೇಳ್ತಾರೆ. ಹ್ಞೂ ಅಜ್ಜಿ, ಅವ್ರಿಬ್ರು ಮಧ್ಯೆ ಶಾಸ್ತ್ರ ಆಗೋದನ್ನ ತಡೆಯಕ್ಕೆ ಹೊರಟಿದೀವಿ ಅಂತ ಪಲ್ಲವಿ ಹೇಳ್ತಾರೆ. ಅದು ಮಹಾಪಾಪ ಕಣೆ, ಅದ್ ನೀತಿನೂ ಬರಲ್ಲ ನ್ಯಾಯನೂ ಬರಲ್ಲ ಅಂತ ಹೇಳಿ ಇಲ್ಲಿ ಅಜ್ಜಿ ಪಲ್ಲವಿಗೆ ಬೈತಾರೆ. ಏನಮ್ಮ ನಿನ್ ಮಾತಿನಂತ ಹಾಗಂತ ಅವ್ರಿಬ್ರನ್ನ ಸಂಸಾರ ಮಾಡುವಂತ ಬಿಟ್ಬಿಡು ಅಂತ ಹೇಳ್ತಿದ್ಯಾ ಅಂತ ಗಣಪ ಅಜ್ಜಿಗೆ ಪ್ರಶ್ನೆ ಮಾಡ್ತಾರೆ. ಅದನ್ನ ನೀವು ತಡೆಯೋದೇ ಆಗಿದ್ರೆ ಅವ್ರ ರೂಮ್ಗೆ ಹೋಗೋ ಮೊದ್ಲೇನೆ ತಡಿಬೇಕಾಗಿತ್ತು, ಅದನ್ ಬಿಟ್ಟು ಇವಾಗ ತಡೆಯೋದನ್ನ ಯಾವ ಶಾಸ್ತ್ರ ಕೂಡ ಒಪ್ಪೋದಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ ಪ್ಲೀಸ್ ಅಜ್ಜಿ, ಶಾಸ್ತ್ರ ನೀತಿ ಕಟ್ಟುಪಾಡುಗಳನ್ನೆಲ್ಲ ಮರ್ತ್ಬಿಡಿ ಅಂತ ಪಲ್ಲವಿ ಅಜ್ಜಿ ಮೇಲೆ ಕೂಗಾಡ್ತಾರೆ. ಅದ್ ಹೇಗೆ ಆಗುತ್ತೆ, ಸಂಪ್ರದಾಯನ ಮರ್ತು ಜೀವನ ಹೇಗ್ ಮಾಡಕ್ಕಾಗುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಹಾಗಂತ ಸಂಪ್ರದಾಯದ ಹೆಸರಲ್ಲಿ ನನ್ ಜೀವನ ಹಾಳಾದ್ರೂ ಪರವಾಗಿಲ್ವಾ ನಿಮ್ಗೆ? ನೋಡಿ ಅಜ್ಜಿ, ನಿಮ್ಮ ಆಚಾರ ವಿಚಾರಗಳಿಗಿಂತ ನಂಗೆ ನನ್ ಜೀವನನೇ ಮುಖ್ಯ. ಇವತ್ ಒಂದಿನ ನೀವು ಸುಮ್ನೆ ಇದ್ಬಿಡಿ, ನಮ್ಮನ್ನ ತಡಿಬೇಡಿ ಅಂತ ಪಲ್ಲವಿ ಹೇಳ್ತಾರೆ. ನೋಡಮ್ಮ, ನಮ್ಗೆ ಈಗ ಹೋಗಿ ತಡೆಯೋದು ಅನಿವಾರ್ಯ ಅಂತ ಗಣಪ ಹೇಳ್ತಾರೆ. ಸರಿಯಾಗಿ ಹೇಳಿದ್ರಿ ದೊಡ್ಡಪ್ಪ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಆ ಕಡೆ ಝಾನ್ಸಿ ರಾಘುಗೆ ಹಾಲ್ ಕೊಡ್ತಿರ್ತಾರೆ. ಯಜಮಾನ್ರೆ ತಗೊಳ್ಳಿ, ಮೊದ್ಲು ನೀವು ಅರ್ಧ ಹಾಲ್ ಕೊಟ್ಬಿಟ್ಟು ನನ್ಗೆ ಅರ್ಧ ಕೊಡಿ ಅಂತ ಝಾನ್ಸಿ ಹೇಳ್ತಾರೆ. ಇಲ್ಲ ಇಲ್ಲ, ಹೇಳ್ಬೇಕು ಅಂದ್ರೆ ಇಬ್ರು ಒಟ್ಟಿಗೆ ಹಾಲ್ ಕುಡಿಬೇಕು, ಹಾಲ್ ಕುಡಿಯೋದು ಶುಭ ಸಂಕೇತ, ಅದ್ರಲ್ಲಿ ಯಾರ್ ಮೊದ್ಲು ಹಾಲ್ ಕುಡಿತಾರೆ ಅನ್ನೋದು ಮುಖ್ಯ ಅಲ್ಲ, ಮನ್ಸುಗಳು ಒಂದಾಗದ್ ಮುಖ್ಯ ಅಂತ ಇಲ್ಲಿ ರಾಘು ಹೇಳ್ತಾರೆ. ಅದಕ್ಕೆಲ್ಲ ಶಾಸ್ತ್ರ ಸಂಪ್ರದಾಯ ಒಪ್ಪಲ್ವಂತೆ, ಬರ್ತಾ ಹೇಳ್ ಕಳ್ಸಿದ್ದಾರೆ ಅಂತ ಝಾನ್ಸಿ ಹೇಳ್ತಾರೆ. ಅಶೋ ಮೇಡಮ್, ಇವಾಗ ಅದೆಲ್ಲ ಹಳೆ ಕತೆ, ಇವಾಗ ಗಂಡು ಹೆಣ್ಣು ಇಬ್ರು ಈಕ್ವಲ್, ಮೊದ್ಲು ನೀವ್ ಕುಡೀರಿ ಆಮೇಲೆ ನಂಗ್ ಕೊಡಿ ಅಂತ ರಾಘು ಹೇಳ್ತಾರೆ. ಏನ್ ಈಕ್ವಲ್ ಆದ್ರೂ ಗಂಡ ಗಂಡನೇ, ಹೆಂಡತಿ ಹೆಂಡತಿನೇ, ಮೊದ್ಲು ನೀನ್ ಕುಡ್ದು ಆಮೇಲೆ ನಂಗ್ ಕೊಡು, ಸುಮ್ನೆ ಆಟ ಆಡ್ಸ್ಬೇಡ ಅಂತ ಝಾನ್ಸಿ ಹೇಳ್ತಾರೆ. ಹಲೋ, ಆಟ ಆಡಿಸ್ತಿರೋದು ನೀವು ಮೇಡಮ್, ಗಂಡ ಹೇಳ್ದಾಗೆ ಹೆಂಡತಿ ಕೇಳ್ಬೇಕಲ್ವಾ ಅಂತ ರಾಘು ಹೇಳ್ತಾರೆ. ಬೇರೆ ಮಾತೆಲ್ಲ ನಾನ್ ಕೇಳ್ತೀನಿ ರಾಘು, ಈ ಶಾಸ್ತ್ರಗಳಲ್ಲೆಲ್ಲ ಒಂದು ಅರ್ಥ ಇರುತ್ತೆ, ಮೊದ್ಲು ನೀನ್ ಕುಡಿ ಆಮೇಲೆ ನಂಗ್ ಕೊಡು ಅಂತ ಝಾನ್ಸಿ ಹೇಳ್ತಾರೆ. ಸಾಧ್ಯನೇ ಇಲ್ಲ ಮೇಡಮ್, ಮೊದ್ಲು ನೀವ್ ಕುಡೀರಿ ಆಮೇಲೆ ನಂಗ್ ಕೊಡಿ ಅಂತ ರಾಘು ಹೇಳ್ತಾರೆ. ಹೆಂಡತಿ ಆದವಳು ಗಂಡನ್ ಮಾತ್ ಕೇಳ್ಬೇಕು ಅಂತ ರಾಘು ಹೇಳ್ತೀರಿ. ಏನ್ ರಾಘು, ಗಂಡ ಆಗಿ ಆವಾಜ್ ಆಗ್ತಿದ್ಯಾ, ನಿನ್ನ ಹೇಗ್ ಲಾಕ್ ಮಾಡ್ಬೇಕು ಅಂತ ನನಗ್ ಗೊತ್ತು ರಾಘು ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘು ಕೈನ ಹಿಡ್ಕೋತಾರೆ. ಅಶೋ ಬಿಡಿ ಮೇಡಮ್ ಅಂತ ಹಿಂದೆ ಮುಂದೆ ಹೋಗ್ತಾ ಇಲ್ಲಿ ಇಬ್ರು ಮಂಚದ ಮೇಲೆ ಬಿದ್ದೋಗ್ತಾರೆ. ಹಾಗೆ ಇಬ್ರು ಖುಷಿಯಿಂದ ಮುಖ ಮುಖ ನೋಡ್ಕೋತಿರ್ತಾರೆ. ಆ ಕಡೆ ತರುಣ ರಾಯ್ಗೆ ಫೋನ್ ಮಾಡ್ತಾರೆ. ಇದು ಒಂದ್ ರಾತ್ರಿ ಕಳ್ಬಿಟ್ರೆ ಇನ್ನು ಝಾನ್ಸಿ ಮೇಡಮ್ ಮತ್ತೆ ರಾಘುನ ಯಾರು ಬೇರೆ ಮಾಡಕ್ಕಾಗಲ್ಲ ಅಂತ ಇಲ್ಲಿ ತರುಣ ಹೇಳ್ತಾರೆ. ಹೌದಾ, ಅದ್ ಹೇಗೆ ಅಂತ ಇಲ್ಲಿ ರಾಯ್ ಕೇಳ್ತಾರೆ. ಅವರಿಬ್ರು ಫಸ್ಟ್ ನೈಟ್ ಆಗ್ತಿದೆ ಅಂತ ತರುಣ ಹೇಳ್ತಾರೆ. ಆಗ ರಾಯ್ಗಂತೂ ತುಂಬಾ ಖುಷಿ ಆಗುತ್ತೆ. ಅಂತೂ ಇಂತೂ ಎಲ್ಲ ನನ್ನಿಂದ ಆಯ್ತು, ನಂಗಂತೂ ತುಂಬಾ ಖುಷಿ ಆಯ್ತು, ಆ ದೇವ್ರು ನನ್ ಕೈ ಬಿಡ್ಲಿಲ್ಲ ಅಂತ ರಾಯ್ ಹೇಳ್ತಿದ್ರೆ, ಏನ್ ರಾಯ್ ಇದು, ಕಷ್ಟಪಟ್ಟು ಆ ಸಿಮ್ರನ್ ಬಂದು ಎಲ್ಲ ಮಾಡ್ತಾರೆ, ನೀನ್ ನೋಡಿದ್ರೆ ಕ್ರೆಡಿಟ್ ತಗೋತಿದ್ಯಲ್ಲ ಅಂತ ತರುಣ ಹೇಳ್ತಾರೆ. ಹಾಗಲ್ಲ, ನಾನು ಝಾನ್ಸಿ ಮೇಡಮ್ ಮತ್ತೆ ರಾಘವೇಂದ್ರ ಸರ್ ಇಬ್ರು ಒಂದಾಗ್ಲಿ ಅಂತ ಹೇಳಿ ದೇವ್ರಿಗೆ ಅರ್ಗೆ ಹೊತ್ಕೊಂಡು ಮೇಡಮ್ ಕೈಗೆ ಕಂಕಣ ಕತ್ತಿದೆ, ಅದರಿಂದ ಹೀಗೆಲ್ಲ ಆಗಿತ್ತು. ಆ ಕಂಕಣ ಇಂದ ಅವ್ರು ನೋಡಿದ್ರೆ ಮನೆಯವರೆಲ್ಲ ಬದಲಾಗ್ಬಿಟ್ಟಿದ್ದಾರೆ. What A miracle Tarun ಅಂತ ಇಲ್ಲಿ ರಾಯ್ ಹೇಳ್ತಿದ್ರೆ, ಹೌದು ಮಿರಾಕಲ್ ಅಂತ ಇಲ್ಲಿ ತರುಣ ಹೇಳ್ತಾರೆ. ಹಾಗಾದ್ರೆ ನನ್ಗೆ ಕ್ರೆಡಿಟ್ ಕೊಡ್ಲೇಬೇಕಲ್ವಾ? ಈ ವಿಷಯ ತಾತಂಗೆ ಏನಾದ್ರು ಗೊತ್ತಾಗಿದ್ರೆ ಮಗು ತರ ಮನೆ ತುಂಬಾ ಕುಂಡಾಡ್ಬಿಡ್ತಿದ್ರು ಅಂತ ಇಲ್ಲಿ ರಾಯ್ ಹೇಳ್ತಾರೆ. ಹಾಗಾದ್ರೆ ತಾತ ಮನೇಲಿಲ್ವಾ ಅಂತ ಇಲ್ಲಿ ತರುಣ ಹೇಳ್ತಾರೆ. ಇಲ್ಲಪ್ಪ, ಝಾನ್ಸಿ ಮೇಡಮ್ಗೆ ಮದ್ವೆ ಆಗ್ಲಿ ಅಂತ ಹೇಳಿ ಅರ್ಕೆ ಹೊತ್ಕೊಂಡಿದ್ರು, ಅದನ್ನ ತೀರ್ಸಕ್ಕೆ ಹೋಗಿದ್ದಾರೆ ಸರ್ ಅಂತ ಇಲ್ಲಿ ರಾಯ್ ಹೇಳ್ತಾರೆ. ಒಟ್ನಲ್ಲಿ ಎಲ್ಲ ಒಳ್ಳೇದಾದ್ರೆ ಸಾಕು ಅಂತ ಹೇಳಿ ಇಬ್ರು ಕಾಲ್ ನ ಕಟ್ ಮಾಡ್ತಾರೆ. ಆ ಕಡೆ ಮನೆಗೆ ಅನಿತಾ ಬಂದೇ ಬಿಡ್ತಾರೆ. ಅನಿತಾ ನೋಡಿ ಸಂಗೀತ ಶಾಕ್ ಆಗ್ತಾರೆ. ಅನಿತಾ ನೀವೇನಿಲ್ಲಿ ಅಂತ ಇಲ್ಲಿ ಸಂಗೀತ ಹೇಳ್ತಾರೆ. ಮೊದ್ಲು ನಿಮ್ಮಣ್ಣ ಮತ್ತೆ ಆ ಝಾನ್ಸಿ ಎಲ್ಲಿದ್ದಾರೆ ಹೇಳು ಅಂತ ಇಲ್ಲಿ ಅನಿತಾ ಹೇಳ್ತಾರೆ. ಎಲ್ಲಿದ್ದಾರೆ ಅಂದ್ರೆ ಅವರಿಬ್ರು ಫಸ್ಟ್ ನೈಟ್ ಅಂತ ಇಲ್ಲಿ ಸಂಗೀತ ಹೇಳ್ತಾರೆ. ಅನಿತಾ ಶಾಕ್ ಆಗ್ತಾರೆ. ಏನು ಫಸ್ಟ್ ನೈಟ್? ಇದಕ್ಕೆಲ್ಲ ಆ ಪಲ್ಲವಿ ಮತ್ತೆ ನಿಮ್ ಶೇಷಮಾಜಿ ಎಲ್ಲ ಪರ್ಮಿಷನ್ ಕೊಟ್ರ ಅಂತ ಅನಿತಾ ಹೇಳ್ತಾರೆ. ಹೌದು, ಅವ್ರು ಪರ್ಮಿಷನ್ ಕೊಟ್ಟಿರೋದಕ್ಕೆ ಅಣ್ಣ ಮತ್ತೆ ಅದಕ್ಕೆ ಮುಂದುವರ್ತಿರೋದು ಅಂತ ಸಂಗೀತ ಹೇಳ್ತಾರೆ. ಆಮೇಲೆ ಅನಿತಾ ಸಂಗೀತ ಮೇಲೆ ಕೂಗಾಡ್ಬಿಡ್ತಾರೆ. ಎಲ್ಲಿದ್ರೆ ಮೊದ್ಲು ಹೇಳು, ಅವ್ರು ಪರ್ಮಿಷನ್ ಕೊಟ್ರು ನಾನ್ ಕೊಡಲ್ಲ ಅಂತ ಅನಿತಾ ಹೇಳ್ತಾರೆ. ಇಲ್ಲಿ ಸಂಗೀತ ಆ ಕಡೆ ಅಂತ ರೂಮ್ ನ ತೋರಿಸ್ತಾರೆ. ಸಂಗೀತ ಅವ್ರ ಜೀವನ ಚೆನ್ನಾಗಿರ್ಬೇಕಾ, ನನ್ ಜೀವನ ಎಕ್ಕುಟ್ಟೋಗಿದೆ, ಅವ್ರ ಜೀವನ ಸರಿಯಾಗಿರಕ್ಕೆ ನಾನ್ ಬಿಡಲ್ಲ ಅಂತ ಹೇಳಿ ಬಾಗ್ಲನ್ನ ತಟ್ಟಕ್ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಹಾಲಿಗೆ ಬರ್ತಾರೆ. ಪಲ್ಲವಿ ಏನಿದು, ನೀನ್ ಹೇಳಿರೋದೇನೋ ಆಗ್ತಿರೋದೇನೋ ಅಂತ ಅನಿತಾ ಪಲ್ಲವಿ ಮೇಲೆ ಕೂಗಾಡ್ತಾರೆ. ಪಲ್ಲವಿ ಅಂತೂ ತುಂಬಾ ಶಾಕ್ ಅಲ್ಲಿ ಅನಿತಾನೇ ನೋಡ್ತಿರ್ತಾರೆ. ಆಮೇಲೆ ಅನಿತಾ ಕೋಪ ಮಾಡ್ಕೊಂಡು ರಾಘು ಇರೋ ರೂಮ್ ನ ಬಾಗ್ಲನ್ನ ತಟ್ತಾನೆ ಇರ್ತಾರೆ. ಅಶೋ ಯಾರಿದು ಮೇಡಮ್, ನೋಡ್ಕೊಂಡ್ ಬರ್ತೀನಿ ಅಂತ ರಾಘು ಹೇಳ್ತಾರೆ. ಏನಿದು ರಾಘು, ಇಂತ ಮೂಮೆಂಟ್ ಅಲ್ಲಿ ಬರ್ಬೇಕಾಗಿತ್ತ, ಮಿಸ್ ಆಗೋಯ್ತು, ನೀನ್ ಮಾತ್ರ ಅನ್ರೊಮ್ಯಾಂಟಿಕ್ ಫೆಲೋ ಅನ್ಕೊಂಡೆ, ನಿಮ್ ಮನೆಯವರೆಲ್ಲಾನ ಅಂತ ಹೇಳಿ ಇಲ್ಲಿ ಝಾನ್ಸಿ ರೇಗಿಸ್ತಿರ್ತಾರೆ. ಅಶೋ ಮೇಡಮ್ ಒಂದ್ ನಿಮಿಷ ಇರಿ, ಅದ್ ಯಾರು ಅಂತ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳಿ ರಾಘು ಬಾಗ್ಲು ತೆಗಿತಾರೆ. ಆಗ ಅನಿತಾ ನೋಡಿ ರಾಘು ಶಾಕ್ ಆಗ್ತಾರೆ. ಇಲ್ಲಿ ಅನಿತಾ ಝಾನ್ಸಿ ಬೆಡ್ ಮೇಲೆ ಮಲ್ಗಿರೋದ್ ನೋಡಿ ಅನಿತಾ ಅಂತೂ ತುಂಬಾ ಕೋಪ ಮಾಡ್ಕೋತಾರೆ. ಆ ಕಡೆ ಮಿಥುನ್ ಅವ್ರ ತಂದೆ ತಾಯಿ ಜೊತೆ ಮಾತಾಡ್ತಿರ್ತಾರೆ. ಅಲ್ಲಮ್ಮ ಎಲ್ಲ ಮುಗ್ದೋಗಿದೆ, ವಿಷಯನ ಮುಗ್ದೋದ್ಮೇಲೆ ಈ ಅನಿತಾ ಮತ್ತೆ ಅದನ್ನ ಕಿತ್ಕದು ಎಷ್ಟು ಸರಿ ಇದೆ ಹೇಳು ಅಂತ ಇಲ್ಲಿ ಮಿಥುನ್ ಹೇಳ್ತಾರೆ. ಏನೋ ನಿನ್ ಮಾತೇನಂತ, ಹಾಗಾದ್ರೆ ನನ್ ಮಗಳು ಅನ್ಭವಿಸಿರೋ ಮಾನಸಿಕ ನೋವು ಹಾಗೆ ಟಾರ್ಚರ್ ಎಲ್ಲ ಮರೆಯಕ್ಕಾಗುತ್ತಾ ಅಂತ ಇಲ್ಲಿ ಅನಿತಾ ತಾಯಿ ಹೇಳ್ತಿರ್ತಾರೆ. ಹಾಗಲ್ಲಮ್ಮ, ಈ ತರ ಎಲ್ಲ ಝಾನ್ಸಿನ ಪದೇ ಪದೇ ಆ ಮನೆಗೆ ಸೇರ್ಸ್ತಿದ್ದಾರೆ ಅಂದ್ರೆ ದೇವ್ರು ಎಲ್ಲೋ ಅನಿತಾನ ಆ ಮನೆಗೆ ಸೊಸೆ ಆಗ್ಬಾರ್ದು ಅಂತ ಹೇಳಿ ಮಾಡಿರ್ಬೋದಲ್ವಾ ಅಂತ ಮಿಥುನ್ ಹೇಳ್ತಾರೆ. ನೀವೆಲ್ಲ ಮಾತಾಡ್ತೀರಾ ನೋಡ್ತಿದ್ರೆ ನನ್ ಮಗಳಿಗೆ ಈಗಾಗ್ಲೇ ಅಂತಾನೆ ಬೇಕು ಅಂತ ಮಾಡಿದೀರಾ ಅಂತ ಅನಿತಾ ತಂದೆ ಹೇಳ್ತಾರೆ. ಇಲ್ಲಪ್ಪ, ಅವರೆಲ್ಲ ಈ ತರ ಮಾಡಿರೋದು ಬೇಕು ಅಂತ ಮಾಡಿರಲ್ಲ, ಏನೋ ಈ ತರ ಆಗಿರ್ಬೋದು ಅಂತ ಮಿಥುನ್ ಹೇಳ್ತಾರೆ. ಅವಳ ಪಾಡ್ಗಳನ್ನ ಬಿಟ್ಬಿಡು, ಏನಾದ್ರೂ ಮಾಡ್ಕೊಳ್ಳಿ ಅಂತ ಅನಿತಾ ತಾಯಿ ಮಿಥುನ್ಗೆ ಬೈತಾರೆ. ಆ ಕಡೆ ಅನಿತಾ ಮನೆಯವ್ರಿಗೆಲ್ಲ ಬಾಯ್ ಬಂದಂಗೆ ಬೈತಿರ್ತಾರೆ. ಅಯ್ಯೋ ಮನ ಮೆಚ್ಚಿದ ಸೊಸೆ ಅಂತೆ, ಏನ್ ಆಕ್ಟಿಂಗು, ಹುಟ್ತಾನೆ ನೀವೆಲ್ಲ ಕಲಾವಿದರಾಗಿ ಹುಟ್ಟಿರ್ಬೇಕು ಅಂತ ಇಲ್ಲಿ ಅನಿತಾ ಮನೆಯವ್ರಿಗೆಲ್ಲ ಅವಮಾನ ಮಾಡ್ತಿದ್ರೆ ಇಲ್ಲಿ ಝಾನ್ಸಿ ರಾಘು ರೂಮ್ ಇಂದ ಆಚೆ ಬರ್ತಾರೆ. ಝಾನ್ಸಿ ಈ ಮನೆ ಸೊಸೆ ಅಲ್ಲ, ಈ ಮನೆ ಮಗಳು ಅಂತ ನೀವೇ ಅಲ್ವಾ ಹೇಳಿದ್ದು ಅಂತ ಇಲ್ಲಿ ಅನಿತಾ ಗಣಪ ಹತ್ರ ರೇಗಿಸ್ತಿರ್ತಾರೆ. ಹಾಗೆ ಆಮೇಲೆ ಲಲಿತಾ ಅವ್ರ ಹತ್ರ ಹೋಗಿ ನೀವು ಏನೇನೋ ಡೈಲಾಗ್ ಹೇಳಿದ್ರಲ್ವಾ ಅಂತ ಲಲಿತಾಗೂ ಬೈತಾರೆ ಅನಿತಾ. ಆಮೇಲೆ ಕೊನೆಗೆ ಮಂಜುಳಾ ಅವ್ರ ಹತ್ರ ಹೋಗಿ ಏನೋ ಅಂತಿದ್ರಲ್ಲ ನಿಮ್ಗೆ ಮೂರ್ ಜನ ಹೆಣ್ಮಕ್ಳು ಅಂತ, ಒಂದು ಪಲ್ಲವಿ, ಒಂದು ಸಂಗೀತ ಹಾಗೂ ಝಾನ್ಸಿನು ಅಂತ ಹೇಳ್ತಿದ್ರಲ್ವಾ ಅಂತ ಹೇಳಿ ಇಲ್ಲಿ ಮಂಜುಳಾವನ್ನು ಅನಿತಾ ಬೈತಿರ್ತಾರೆ. ಆಮೇಲೆ ನೀನು ಪಲ್ಲವಿ, ನೀನ್ ಹೇಳಿರೋದು ನಾನ್ ಮರ್ತಿಲ್ಲ, ಈ ಝಾನ್ಸಿ ಬೆಸ್ಟ್ ಹೆಂಡತಿ, ಬೆಸ್ಟ್ ಅತ್ಗೆ ಮತ್ತೆ ಬೆಸ್ಟ್ ಸೊಸೆ ಅಂತ ಹೇಳಿದೆ ಅಲ್ವಾ ಅಂತ ಪಲ್ಲವಿಗೂ ಬೈತಾರೆ. ಇಷ್ಟೆಲ್ಲ ಟಿವಿಲಿ ನೋಡಿ ತಿಳ್ಕೊಂಡಿದ್ದೀನಿ ಅಂತ ಇಲ್ಲಿ ಅನಿತಾ ಬೈತಿರ್ತಾರೆ. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತಾರೆ ಅನಿತಾ ಅಂತ ಪಲ್ಲವಿ ಹೇಳ್ತಾರೆ. ಹಾಗಾದ್ರೆ ನಾನೇ ಎಲ್ಲ ತಪ್ಪು ತಿಳ್ಕೊಂಡಿದ್ದೀನಾ ಅಂತ ಅನಿತಾ ಹೇಳ್ತಾರೆ. ಹಾಗಲ್ಲ ಅನಿತಾ, ಇವಳನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳಿ ಎಲ್ಲ ಮಾಡಿದ್ವಿ, ಆ ಲೈವ್ ಪ್ರೋಗ್ರಾಮ್ ಇಂದ ಈ ತರ ಆಯ್ತು ಅಷ್ಟೇ, ನಾನು ಇವಳ ಜೊತೆ ನಾಟಕ ಆಡ್ತಿದ್ವಿ ಅಷ್ಟೇ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಹೌದಮ್ಮ ಅನಿತಾ, ನಾನೇ ಟಿವಿ ಪ್ರೋಗ್ರಾಮ್ ಅಂತ ಹೇಳಿ ಮನೆಯವರೆಲ್ಲ ಒಪ್ಪಿಸ್ದೆ ಅಂತ ಗಣಪ ಹೇಳ್ತಾರೆ. ಏನಣ್ಣ ಅಂತ ಇಷ್ಟೆಲ್ಲ ಮಾತಾಡ್ತಿದ್ದು ನೀನು ಸುಮ್ನೆ ನಿಂತಿದ್ಯಲ್ಲ, ಇದೆಲ್ಲ ನಾಟಕ ಅಂತ ಒಪ್ಕೊ ಅಂತ ಪಲ್ಲವಿ ರಾಘುಗೆ ಹೇಳ್ತಾರೆ. ಹೌದು ಅನಿತಾ ಅವರೇ, ಪಲ್ಲವಿ ಹೇಳಿರೋದೆಲ್ಲ ಸತ್ಯ ಅಂತ ರಾಘು ಹೇಳ್ತಿದ್ರೆ ಇಲ್ಲಿ ಝಾನ್ಸಿಗಂತೂ ತುಂಬಾ ಬೇಜಾರಾಗುತ್ತೆ. ಇಷ್ಟೆಲ್ಲ ನಾಟಕ ಅಂತ ಹೇಳ್ತಿದ್ದೀರಾ, ಒಂದ್ 5 ನಿಮಿಷ ನಾನ್ ಬರೋದ್ ಲೇಟ್ ಆಗ್ತಿದ್ರು ಇವ್ ಸಂಸಾರನೇ ಶುರು ಆಗೋಗ್ತಿದ್ದಲ್ಲ ಅಂತ ಅನಿತಾ ಹೇಳ್ತಾರೆ. ಇಲ್ಲ ಅನಿತಾ, ಅಷ್ಟೊತ್ತಿಗೆ ನಾವೇ ಬಂದು ತಡಿತಿದ್ವಿ ಅಂತ ಪಲ್ಲವಿ ಹೇಳ್ತಾರೆ. ತಲೆ ಕೆಡ್ಸ್ಕೊಬೇಡ ಅನಿತಾ, ನಾಳೆ ನೋಟಿಸ್ ಬರುತ್ತೆ, ಝಾನ್ಸಿ ಮನೆ ಬಿಟ್ಟು ಹೋಗ್ತಾಳೆ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಏನು ನೋಟಿಸ್, ಏನ್ ನೋಟಿಸು ಅಂತ ಇಲ್ಲಿ ಅನಿತಾ ಹೇಳ್ತಾರೆ. ಅದೇ ಅನಿತಾ ನೋಟಿಸ್ ಕೊಡ್ಸಿದ್ವಲ್ಲ ಡಿವೋರ್ಸ್ ಅಂತ ಪಲ್ಲವಿ ಹೇಳ್ತಿದ್ರೆ ನೋಟಿಸ್ ಬಂದ್ರೆ ತಾನೆ ಅಂತ ಅನಿತಾ ಹೇಳ್ತಾರೆ. ಏನ್ ನಿನ್ ಮಾತಿನರ್ಥ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಝಾನ್ಸಿ ಇದ್ದಾಳಲ್ಲ, ಆ ಡಿವೋರ್ಸ್ ನೋಟಿಸ್ ನ ಸುಟ್ಟು ಬಿಸಾಕಿದಾಳೆ ಅಂತ ಇಲ್ಲಿ ಅನಿತಾ ನಡೆದಿರೋ ವಿಷಯ ಎಲ್ಲ ಮನೆಯವ್ರಿಗೆ ಹೇಳ್ತಾರಲ್ಲ. ಆ ಲಾಯರ್ ನಮ್ ಕಣ್ ಮುಂದೆನೆ ಸೈನ್ ಹಾಕ್ಸ್ಕೊಂಡು ಹೋದ್ರಲ್ಲ, ಇವಳು ಯಾವಾಗ ಹೋಗಿದ್ದು ಅಂತ ಇಲ್ಲಿ ಗಣಪ ಹೇಳ್ತಾರೆ. ಹೌದಲ್ವಾ, ಒಂದ್ ನಿಮಿಷ ಲಾಯರ್ ಬಂದ್ ಹೇಳ್ತಾರೆ ಅಂತ ಲಾಯರ್ ಅಂತ ಅನಿತಾ ಕರೀತಾರೆ. ಆ ಕಡೆ ರಾಯ್ ಸ್ವೀಟ್ ತಗೊಂಡು ಇಲ್ಲಿ ಪ್ರಣವ್, ತುಳಸಿ ಹಾಗೂ ನಾಗಾರ್ಜುನ್ ಕೊಡ್ತಾರೆ. ಏನ್ ರಾಯ್ ಸ್ವೀಟ್ ಕೊಡ್ತಿದ್ಯಾ ಅಂತ ನಾಗಾರ್ಜುನ್ ಕೇಳ್ತಿದ್ರೆ ಇಲ್ಲಿ ರಾಯ್ ಎಲ್ಲ ಹೇಳ್ತಾರೆ. ಎಲ್ಲ ನಿಮ್ ಕಾಲ್ ಗುಣ ಮೇಡಮ್, ತುಳಸಿ ಮೇಡಮ್, ನೀವು ಮನೆ ಬಂದಾಗಿದೆ ಎಲ್ಲ ಒಳ್ಳೇದೇ ಆಗ್ತಿದೆ, ಮನೆಯವರೆಲ್ಲ ಒಪ್ಕೊಂಡು ರಾಘು ಸರ್ನ ಮತ್ತೆ ಝಾನ್ಸಿ ಮೇಡಮ್ ನೈಟ್ಗೆ ಅವರೇ ರೂಮ್ಗೆ ಡೆಕೋರೇಷನ್ ಮಾಡಿ ಕಳ್ಸಿದ್ರಂತೆ ಅಂತ ಹೇಳಿ ರಾಯ್ ಅಲ್ಲಿಂದ ಹೊರಟೋಗ್ತಾರೆ. ಅದನ್ ಕೇಳಿ ಇಲ್ಲಿ ತುಳಸಿ ಅಂತೂ ಕೋಪ ಮಾಡ್ಕೋತಾರೆ. ಆ ಕಡೆ ಲಾಯರ್ ಬರ್ತಾರೆ. ಅವತ್ತು ಝಾನ್ಸಿ ನನ್ನಿಂದ ಬಂದು ನನ್ನ ತಡೆದು ನನ್ನ ಎದುರಿಸಿ ಅಂತ ಹೇಳಿ ನಡೆದಿರೋ ವಿಷಯ ಎಲ್ಲ ಇಲ್ಲಿ ಝಾನ್ಸಿ ಸುಟ್ಟಾಕಿರೋದ್ನ ಎಲ್ಲ ಹೇಳ್ತಾರೆ. ಆಗ ಪಲ್ಲವಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಹೇಳ್ತಲ್ವಾ ನೀವೆಲ್ಲ ಇವಳು ನಂಬೋದು ಹಾಗೆ ಹೇಗೆ ಅಂತ, ನೋಡಿದ್ರ ಇವಳು ಎಂತವಳು ಅಂತ, ಯಾವ ಆಪ್ಷನ್ ಇಟ್ಕೊಂಡು ನಮ್ಗೆಲ್ಲ ಮೋಸ ಮಾಡ್ತಿದ್ದಾಳೆ ಅಂತ ಪಲ್ಲವಿ ಬೈತಾರೆ. ಝಾನ್ಸಿ ನಿನ್ನೆ ನಂಬಿದಿಗೆ ತಕ್ಕ ಶಾಸ್ತಿ ಮಾಡ್ತೆ ಕಣೆ ಅಂತ ಲಲಿತಾ ಬೈತಾರೆ. ಆಗ ಮನೆಯವರೆಲ್ಲ ಕೋಪದಲ್ಲೇ ಝಾನ್ಸಿ ನೋಡ್ತಿದ್ರೆ ಝಾನ್ಸಿಗೆ ಟೆನ್ಷನ್ ಶುರು ಆಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್.